ಇದೊಂದು ಇದ್ರೆ ಸಾಕು ನೋಡ್ರಿ, ಸಾಕಷ್ಟು ಕೆಲಸ ತುಂಬಾ ಈಸಿಯಾಗಿಬಿಡುತ್ತೆ. ನಮಸ್ಕಾರ ಎಲ್ಲರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಸೀರೆ ಹಳೇದಾಗಿದೆ, ಇನ್ನೇನಕ್ಕೂ ಉಪಯೋಗಕ್ಕಿಲ್ಲ, ಏನಕ್ಕಪ್ಪ ಬಳಸೋದು ಅಂಥೇಳಿ ಚಿಂತೆ ಮಾಡೋಕ್ಕೆ ಹೋಗಬೇಡಿ. ಈ ರೀತಿ ಒಂದು ದಿಂಬು ಕವರನ್ನು ತಗೊಳ್ಳಿ. ಡಾರ್ಕ್ ಕಲರ್ ಇದ್ದರೂ ಸರಿಯೇ, ಸ್ವಲ್ಪ ಹಳೇದಾಗಿದ್ದರೂ ಸರಿಯೇ. ದಿಂಬಿನ ಕವರ್ ಒಳಗಡೆ ಈ ರೀತಿ ಸೀರೆನ ಹಾಕ್ಕೊಳ್ಳಿ. ನೀವು 2ರಿಂದ 3 ಸೀರೆಗಳನ್ನ ಹಾಕ್ಕೊಂಡ್ರೆ ಆರಾಮಾಗಿ ಇದನ್ನು ದಿಂಬಾಗಿ ನೀವು ಬಳಸ್ಕೋಬಹುದು. ಜಾಸ್ತಿ ಹಳೆ ಸೀರೆಗಳಿದ್ವು ಅಂತಂದರೆ ಕ್ಲೀನಾಗಿ ಒಗೆದು ಈ ರೀತಿ ಮಡಚ್ಬಿಟ್ಟು ದಿಂಬಿನ ಕವರ್ ಒಳಗಡೆ ಕ್ಲೀನಾಗಿ ಈ ಥರ ಹಾಕಿದರೆ, ಸರಿಯಾದ ಒಂದು ವಿಧಾನದಲ್ಲಿ ಮಡಚಿ ಹಾಕಿದರೆ ಆರಾಮಾಗಿ ದಿಂಬನ್ನು ರೆಡಿ ಮಾಡ್ಕೋಬಹುದು. ಅಥವಾ ಸೀರೆ ತುಂಬ ಹಳೇದಾಗಿದೆ, ದಿಂಬಿನ ಕವರು ಕೂಡ ಹಳೇದಾಗಿದೆ ಅಂದರೆ ನೀವು ಹಳೆ ಸೀರೆನ ಈ ರೀತಿ ದಿಂಬಿನ ಕವರ್ ಒಳಗಡೆ ಹಾಕಿ ಇದನ್ನು ಮ್ಯಾಟಾಗಿ ಕೂಡ ಬಳಸ್ಬೋದು, ಡೋರ್ ಮ್ಯಾಟಾಗಿ ಬಳಸ್ಬೋದು. ಮಂದವಾಗಿ ಚೆನ್ನಾಗಿರುತ್ತೆ. ಈ ಒಂದು ಟಿಪ್ ಇಷ್ಟ ಆಯಿತಾ? ಹಾಗಿದ್ರೆ ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ಹಳೇದಾಗಿರುವಂಥ ಟೀ ಶರ್ಟ್ಗಳು ಏನಪ್ಪ ಉಪಯೋಗಕ್ಕಿಲ್ಲ ಅಂಥೇಳಿ ತೆಗ್ದಾಕೋ ಬದಲಿಗೆ ಈ ರೀತಿ ಟೀ ಶರ್ಟ್ನ ಮಧ್ಯಭಾಗ ಅಂದರೆ ತೋಳಿನ ಹತ್ರ ಹತ್ರ ಮೇಲ್ಭಾಗದಲ್ಲಿ ಒಂದು ಹೇರ್ ಬ್ಯಾಂಡನ್ನು ಹಾಕಿದ್ದೀನಿ. ನಂತರ ನೋಡಿ, ಇವಾಗ ಟೀ ಶರ್ಟ್ನ ಒಳಗಡೆ ಯಾವುದಾದ್ರೂ ಹಳೇದಾಗಿರುವಂಥ ಬಟ್ಟೆ ಇದ್ದರೆ ಅದನ್ನು ನೀವು ಈ ರೀತಿ ಟೀ ಶರ್ಟ್ ಒಳಗಡೆ ಇಟ್ಕೋಬಹುದು. ಈ ಥರ ಇಟ್ಟು ನಂತರ ನೋಡಿ, ಟೀ ಶರ್ಟ್ನ ತುದಿ ಬರುತ್ತೆ ನೋಡಿ, ಈ ತುದಿನಲ್ಲಿ ಸ್ವಲ್ಪ ಸ್ವಲ್ಪ ಭಾಗವನ್ನು ಕಟ್ ಮಾಡ್ಕೋಬೇಕಾಗತ್ತೆ. ನಂತರ ಈ ಥರ ದಾರವನ್ನು ಹಳೇದು ಯಾವುದಾದ್ರೂ ಅಂದರೆ ದಾರನ ತಗೊಂಡು ಈ ಥರ ಹಾಕ್ಕೊಳ್ಳಿ. ದಾರ ಇದ್ದರೂ ಸರಿಯೇ ಅಥವಾ ಬಟ್ಟೆ ಭಾಗನ ಒಂಚೂರು ಈ ಥರ ಕಟ್ ಮಾಡಿ ತೊಗೊಂಡ್ರು ಸರಿಯೇ. ಈ ಥರ ದಾರನ ಹಾಕ್ಬಿಟ್ಟು ಸುತ್ತಲೂ ಆರಾಮಾಗಿ ಸೈಡಲ್ಲಿ ಕಟ್ ಮಾಡ್ಕೊಂಡಿರ್ತೀವಲ್ವ, ಪಿನ್ ಒಳಗಡೆ ಬರುತ್ತೆ. ನಂತರ ಈ ಥರ ನಮಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಥ್ರೆಡ್ಡನ್ನು ಬಿಟ್ಕೊಂಡು ಕಟ್ ಮಾಡಿ ಟೈಟಾಗಿ ಕಟ್ಬಿಟ್ರೆ ನೋಡಿ, ಒಂದೊಳ್ಳೆ ಇನ್ಸ್ಟಂಟಾಗಿ ಪಟ್ ಅಂಥೇಳಿ ಸಖತ್ತಾಗಿರುವಂಥ ಒಂದು ದಿಂಬು ಅನ್ನೋದು, ಪಿಲ್ಲೋ ಅನ್ನೋದು ಸರಿ ಈ ರೆಡಿ ಆಯಿತು ನೋಡಿ. ಚೆನ್ನಾಗಿ ಕ್ಯೂಟಾಗಿ ಕೂಡ ಕಾಣುತ್ತೆ, ಚೆನ್ನಾಗಿರುತ್ತೆ. ಹಳೆ ಬಟ್ಟೆಗಳನ್ನ ಬಿಸಾಡೋ ಬದಲಿಗೆ ಈ ಥರ ನಾವು ಇನ್ಸ್ಟಂಟಾಗಿ ಪಿಲ್ಲೋಗಳನ್ನ, ದಿಂಬುಗಳನ್ನ ತಯಾರಿಸ್ಕೊಳ್ಬಹುದು. ಟೈಲ್ಸ್ ಅದು ಉಪ್ಪಿನ ಕಲೆಯಿಂದ ಈ ಥರ ಬಿಳಿ ಬಿಳಿ ಥರ ಕರೆ ಕಟ್ಬಿಟ್ಟಿದೆ ಅಂತಂದರೆ ಇದನ್ನು ಹೆಂಗಪ್ಪ ಕ್ಲೀನ್ ಮಾಡೋದು ಅಂತೇಳಿ ಕೆಲವೊಮ್ಮೆ ತಲೆ ಕೆಟ್ಟೋಗುತ್ತೆ. ಅದಕ್ಕೆ ಚಿಂತೆ ಮಾಡೋದು ಬೇಡ. ನಲ್ಲಿಗಳೇ ಆಗಲಿ ಅಥವಾ ಟೈಲ್ಸೇ ಆಗಲಿ ಈ ಥರ ಕರೆ ಕಟ್ಟಿದರೆ ನಾವು ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಹೇಗೆ ನಮ್ಮ ಕೆಲಸ ಈಸಿ ಆಗುತ್ತೆ ಅಂದರೆ ಹಾಲನ್ನು ಬಳಸೋದ್ರಿಂದ. ಹೌದು, ನಾನಿಲ್ಲಿ ರಿನ್ ಹಾಲ ತೊಗೊಂಡಿದ್ದೀನಿ, ನೀವು ಯಾವ ಕಂಪ್ನಿದಾದರೂ ತೊಗೊಳ್ಳಿ. ಹಾಲನ್ನು ತೊಗೊಂಡು ಈ ರೀತಿ ಉಪ್ಪಿನ ಕಲೆ ಕಟ್ಬಿಟ್ಟಿರುತ್ತಲ್ಲ ಸಿಂಕಿನ ಹತ್ರ ಅಥವಾ ವಾಶ್ರೂಮಲ್ಲೇ ಆಗಲಿ, ಸೊ ಆ ಟೈಲ್ಸ್ ಮೇಲೆಲ್ಲ ಈ ಥರ ಲೈಟಾಗಿ ಹಾಲನ್ನು ಹಾಕೋಬೇಕಾಗತ್ತೆ. ನೋಡಿ, ಈ ಥರ ಹಾಕಿದ್ದೀನಿ ಲಿಕ್ವಿಡನ್ನು. ಇವಾಗ ಸ್ಕ್ರಬ್ಬರ್ನಿಂದ ನೋಡಿ ಈ ಥರ ಉಜ್ತಾ ಇದ್ದೀನಿ. ಶಾಕ್ ಆಗಿಬಿಡ್ತೀರ ನೀವು, ಎಷ್ಟೇ ಉಪ್ಪಿನ ಕಲೆ ಅನ್ನೋದು ಕಟ್ಟಿದ್ರು ಕೂಡ ತುಂಬ ಚೆನ್ನಾಗಿ ಕ್ಲೀನಾಗಿ ಎಲ್ಲ ಕೂಡ ಬಂದ್ಬಿಡುತ್ತೆ. ನೋಡಿ, ಒಂದು ಸ್ಕ್ರಬ್ಬರನ್ನು ತೊಗೊಂಡು ಉಜ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಕಲೆ ಎಲ್ಲ ಹೋಗುತ್ತೆ ಅಂದರೆ ಆ ಟೈಲ್ಸ್ ಹತ್ರ ಸೊಂದಿಲಿ ಕಟ್ಟಿರೋ ಉಪ್ಪಿನ ಕಲೆ ಎಲ್ಲ ಬಂದ್ಬಿಡುತ್ತೆ. ನೋಡಿ, ಇವಾಗ ಸ್ಕ್ರಬ್ಬರಿಂದ ಉಜ್ತಾ ಇದ್ದೀನಿ. ಇವಾಗ ಇನ್ನೊಂದು ಸ್ವಲ್ಪ ನಿಮಗೆ ಬೇಕು ಅಂತಂದರೆ ಆಲ ಈ ರೀತಿ ಬ್ರಷ್ ಮೇಲೆ ಹಾಕ್ಕೊಂಡು ಉಜ್ಕೋಬೋದು. ನೋಡಿ, ಇಲ್ಲೆಲ್ಲ ಇರೋವಂಥ ಉಪ್ಪಿನ ಕಲೆ ಹಿಂಗೆ ಬರ್ತಾ ಇದೆ ಅಂದರೆ ನೋಡಿ, ಇದೆಲ್ಲ ಉಪ್ಪಿನ ಕಲೆನೇ ಎಲ್ಲ ಬೆಳ್ಳಕ್ಕೆ ಎದ್ಬಿಟ್ಟಿದೆ, ಹಾಗೆ ಬಂದಿದೆ. ಸಾಲ್ಟ್ ವಾಟರಿಂದ ಟೈಲ್ಸ್ ಎಲ್ಲ ಕಲೆ ಕಟ್ಬಿಟ್ರೆ ಕ್ಲೀನ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಸೊ ಅಂಥ ಟೈಮಲ್ಲಿ ಈ ಥರ ಆಲನ ಹಾಕ್ಬಿಟ್ಟು ನಂತರ ಸ್ಕ್ರಬ್ಬರಿಂದ ಲೈಟಾಗಿ ಉಜ್ಜಿ ನೀವು ಎಷ್ಟು ಚೆನ್ನಾಗಿ ಆ ಉಪ್ಪಿನ ಕಲೆ ಎಲ್ಲ ಹೋಗ್ಬಿಡುತ್ತೆ ಅಂದರೆ ಟೈಲ್ಸ್ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ, ಉಪ್ಪಿನ ಕಲೆ ಎಲ್ಲ ಕ್ಲೀನಾಗಿ ಬಂದ್ಬಿಟ್ಟಿದೆ ಟೈಲ್ಸ್ ಮೇಲಿರೋ ಅಂಥದ್ದು. ಸೊ ಆವಾಗಲೇ ಇಲ್ಲಿ ಯಾವ ಥರ ಟೈಲ್ಸು ಕೊಳಕಾಗಿತ್ತು ಅಂತ ನೀವೇ ನೋಡಿದ್ರಿ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಉಜ್ಜಿರೋ ಕಡೆ ಕ್ಲೀನಾಗಿದೆ ಅಂತ ಗಮನಿಸ್ತಾ ಇದ್ದೀರಾ ಅಲ್ವಾ? ತುಂಬ ಚೆನ್ನಾಗಿ ಟೈಲ್ಸನ್ನು ಕ್ಲೀನ್ ಮಾಡ್ಕೋಬೋದು ಹಾಲನ್ನು ಬಳಸಿ. ಖಂಡಿತ ಟ್ರೈ ಮಾಡಿ ನೋಡಿ. ಈ ಕಡೆ ಉಜ್ಜಿದ್ದೀನಿ, ಬಟ್ ಈ ಕಡೆ ನೋಡಿ ನಲ್ಲಿ ಹತ್ರ ಎಲ್ಲ ತುಂಬಾ ವಿಪರೀತವಾದ ಕಲೆ ಅನ್ನೋದಾಗಿದೆ. ಸೊ ನಲ್ಲಿ ಮೇಲೂ ಅಷ್ಟೇ ಸ್ವಲ್ಪ ನಾನು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಸ್ಕ್ರಬ್ಬರನ್ನು ತಗೊಂಡು ನೋಡಿ ಉಜ್ತಾ ಇದ್ದೀನಿ. ಈಗ ನಾವು ಫಿಲ್ಟ್ರ್ ನೀರನ್ನೆಲ್ಲ ಕನೆಕ್ಷನ್ ಕೊಟ್ಟಿರ್ತೀವಲ್ವ, ಆ ಪೈಪ್ಗಳೆಲ್ಲ ಇರುತ್ತಲ್ವ, ಅಲ್ಲೆಲ್ಲ ಹಾಗೆ ನೀರಿಂದು ಸಾಲ್ಟ್ ವಾಟ್ರ್ ಇರುತ್ತಲ್ವ, ತುಂಬ ಕಲೆ ಕಟ್ಬಿಟ್ಟಿರುತ್ತೆ. ಅಂಥ ಟೈಮಲ್ಲಿ ನಮಗೆ ಕ್ಲೀನ್ ಮಾಡೋಕ್ಕೆ ತುಂಬ ಕೆಮಿಕಲೆಲ್ಲ ಬಳಸ್ತೀವಿ ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಬಟ್ ಇದು ಆಲ ಏನಂತಂದರೆ ಸಿಕ್ಕಾಪಟ್ಟೆ ಸೈಡ್ ಎಫೆಕ್ಟ್ಸ್ ಆಗುವಂಥದ್ದು ಅಥವಾ ಗಾಢವಾದ ವಾಸನೆ ಅನ್ನೋದು ಏನೂ ಇರೋದಿಲ್ಲ. ಜಸ್ಟ್ ಟೈಲ್ಸ್ ಮೇಲೆ ನೋಡಿ ಆಲ ಲಿಕ್ವಿಡನ್ನು ಹಾಕ್ಕೊಳ್ಳಿ, ನಂತರ ಸ್ಕ್ರಬ್ಬರನ್ನು ತೊಗೊಂಡು ಈ ಥರ ಉಜ್ಕೊಳ್ತಾ ಬನ್ನಿ. ಎಷ್ಟು ಚೆನ್ನಾಗಿ ಆ ಉಪ್ಪಿನ ಕಲೆ ಎಲ್ಲ ಬಿಡ್ತಾ ಹೋಗುತ್ತೆ ಅಂದರೆ ಶಾಕ್ ಆಗಿಬಿಡ್ತೀರ, ಅಷ್ಟು ಚೆನ್ನಾಗಿ ಸಾಲ್ಟ್ ವಾಟರ್ದು ಕಲೆ ಇರೋದೆಲ್ಲ ಬಂದುಬಿಡುತ್ತೆ. ನೋಡಿ, ನನ್ನ ನಲ್ಲಿ ಮೇಲೆಲ್ಲ ಇವಾಗ ಲಿಕ್ವಿಡನ್ನು ಹಾಕಿ ಜಸ್ಟ್ ಸ್ಕ್ರಬ್ಬರಿಂದ ಉಜ್ಜಿದೆ ಹೀಗೆ ಉಪ್ಪಿನ ಕಲೆ ಎಲ್ಲ ಯಾವ ಥರ ಬಿಟ್ಕೊಳ್ತಾ ಇದೆ, ನಲ್ಲಿ ಹತ್ರ ಆಗಿರ್ಬೋದು ಎಲ್ಲ ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ ನೋಡಿ. ತುಂಬ ಈಸಿ ವೇನಲ್ಲಿ ಆಲನ ಬಳಸಿ ತುಂಬ ಚೆನ್ನಾಗಿ ಈ ಥರ ಟೈಲ್ಸು ನೋಡಿ, ನಲ್ಲಿ ಆವಾಗಲೇ ಯಾವ ಥರ ಇತ್ತು, ಶೈನ್ ಬಂದುಬಿಟ್ಟಿದೆ. ಇದೇ ವಿಧಾನದಲ್ಲಿ ನೋಡಿ ನಾನು ಮತ್ತೊಂದು ಇಲ್ಲಿ ವಾಶ್ರೂಮಲ್ಲಿರುವಂಥ ನಲ್ಲಿನ ಕ್ಲೀನ್ ಮಾಡಿ ತೋರಿಸ್ತೀನಿ. ನೋಡಿ, ನೀರಿಂದ ಅಂದರೆ ಸಾಲ್ಟ್ ವಾಟರಿಂದ ಇಲ್ಲೆಲ್ಲ ತುಕ್ಕಿಡ್ದಾಗೆ ಕೂಡ ಆಗಿದೆ. ಸೊ ನಲ್ಲಿ ಮೇಲೆಲ್ಲ ಇವಾಗ ನಾನು ಹಾಲನ್ನು ಹಾಕಿದ್ದೀನಿ. ನಂತರ ಸ್ಕ್ರಬ್ಬರನ್ನು ತೊಗೊಂಡು ಇವಾಗ ಕ್ಲೀನಾಗಿ ಇದನ್ನೆಲ್ಲ ಉಜ್ಕೊಳ್ತಾ ಬರ್ತೀನಿ. ಒಂದು ಕಡೆಯಿಂದ ಉಜ್ಕೊಳ್ತಾ ಬರಬೇಕಾಗುತ್ತೆ. ಸಾಲ್ಟ್ ವಾಟರಿಂದ ಎಲ್ಲ ನಲ್ಲಿ ಮೇಲೆ ತುಂಬಾ ಕಲೆ ಅನ್ನೋದು ಕಟ್ಬಿಟ್ಟಿದೆ. ಜಸ್ಟ್ ಸ್ಕ್ರಬ್ಬರನ್ನು ತೊಗೊಂಡು
ಹಾಲನ್ನು ಹಾಕಿದ್ಮೇಲೆ ಹೀಗೆ ಉಜ್ಜಿದ್ರೆ ಸಾಕು, ಎಷ್ಟು ಚೆನ್ನಾಗಿ ಆ ಕಲೆಯನ್ನೆಲ್ಲ ಹೋಗ್ಬಿಡತ್ತೆ ಅಂದರೆ ನೀವೇ ಶಾಕ್ ಆಗ್ತೀರಾ. ನೋಡಿ, ಇಲ್ಲಿ ನಲ್ಲಿ ಹತ್ರ ಎಷ್ಟೊಂದು ಈ ತುಕ್ಕಿನ ಕಲೆ ಥರ ಎಲ್ಲ ಕಟ್ಬಿಟ್ಟಿತ್ತು ತುಕ್ಕಿಡ್ದಾಗೆ. ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಟೈಲ್ಸನ್ನು ಮತ್ತು ನಲ್ಲಿನೆಲ್ಲ. ಈ ರೀತಿ ಸ್ವಲ್ಪ ಹಾಲನ್ನು ಹಾಕಿ ನಂತರ ಸ್ಕ್ರಬ್ಬರಿಂದ ಉಜ್ಜಿ ಕ್ಲೀನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ನಾನು ಲೈಟಾಗಿ ಸ್ಕ್ರಬ್ಬರಿಂದ ಉಜ್ಜಿದಾಗಿದೆ. ಇವಾಗ ನೀರನ್ನು ಹಾಕಿ ನಾನು ನಲ್ಲಿನ ತೊಳೆದು ತೋರಿಸಿ. ನೋಡಿ, ಎಷ್ಟೊಂದು ಸಾಲ್ಟ್ ವಾಟರ್ ಅನ್ನೋದು ಅಂದರೆ ಕಲೆಗಳು, ಉಪ್ಪಿನ ಕಲೆ ಕಟ್ಟಿರುತ್ತೆ ಅಂದರೆ ನೀವು ಸ್ಕ್ರಬ್ಬರಿಂದ ಉಜ್ಜಿದ ಮೇಲೆ ತೊಳೆದ್ರೆ ಫುಲ್ಲು ಬೆಳ್ಳಕ್ಕೆಲ್ಲ ಹಾಗೆ ಕಲೆ ಎಲ್ಲ ಬಂದ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ನಲ್ಲಿ ಅನ್ನೋದು ಕ್ಲೀನ್ ಆಯಿತು. ಮೊದಲು ಎಷ್ಟೊಂದು ಕಲೆ ಕಟ್ಬಿಟ್ಟಿತ್ತು, ಇವಾಗ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ. ಗೋಡೆ ಮೇಲೆ ಮಕ್ಕಳು ಈ ರೀತಿ ಕ್ರಯಾನ್ಸ್ನ ತೊಗೊಂಡು ಬರೆದ್ಬಿಟ್ಟಿರ್ತಾರೆ ಅಥವಾ ಈ ಥರ ಎಲ್ಲ ಪೇಂಟಿಂದೆಲ್ಲ ಗಲೀಜು ಮಾಡಿರ್ತಾರೆ. ಹೇಗಪ್ಪ ಕ್ಲೀನ್ ಮಾಡೋದು, ಪೆನ್ಸಿಲ್ ಕಲೆ ಆಗಿದೆ ಅಂತಂದರೂ ಕೂಡ ಜಸ್ಟ್ ಹೀಗೆ ಆಲ ಲಿಕ್ವಿಡನ್ನು ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಒಂದು ಸಾಫ್ಟ್ ಸ್ಕ್ರಬ್ಬರ್ನೋ ಅಥವಾ ಒಂದು ಬಟ್ಟೆನೋ ತೊಗೊಂಡು ಹೀಗೆ ಉಜ್ಕೊಳ್ತಾ ಬನ್ನಿ. ಉಜ್ತಾ ಉಜ್ತಾ ನೋಡಿ ಲೈಟಾಗಿರೋದು, ಅಂದರೆ ತುಂಬ ಡಾರ್ಕ್ ಇರೋದು ಲೈಟ್ ಆಗುತ್ತೆ, ಆಮೇಲೆ ಫುಲ್ ಕಲೆನೇ ಹೋಗ್ಬಿಡುತ್ತೆ. ಇಲ್ಲೂ ಅಷ್ಟೇ ಈ ಪೇಂಟಂದು ಕಲೆಗಳೆಲ್ಲ ಗೋಡೆ ಮೇಲೆ ಇದು ಮಾಡಿದ್ದಾರೆ ಅಂದರೆ ಆಲ ಹಾಕ್ಬಿಟ್ಟು ಜಸ್ಟ್ ಒಂದು ಬಟ್ಟೆ ಅಥವಾ ಸ್ಕ್ರಬ್ಬರ್ನ ತೊಗೊಂಡು ಹೀಗೆ ಉಜ್ತಾ ಬನ್ನಿ, ತುಂಬ ಚೆನ್ನಾಗಿ ಕಲೆ ಎಲ್ಲ ಹೋಗ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ. ಆಮೇಲೆ ಒಂದು ಬಟ್ಟೆನ ತೊಗೊಂಡು ಕ್ಲೀನಾಗಿ ಒರೆಸ್ಬೇಕಾಗುತ್ತೆ. ವಾಲ್ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಆಲನ ಬಳಸಿ ಕ್ಲೀನ್ ಮಾಡ್ಕೊಳ್ಳಿ. ಅದಷ್ಟೇ ಅಲ್ಲ, ಟಾಯ್ಲೆಟ್ನಲ್ಲಿ ನಾವು ಬಳಸುವಂಥ ಜಗ್ಗಾಗಿರ್ಬೋದು, ಈ ರೀತಿ ಉಪ್ಪಿನ ಕಲೆ ಅನ್ನೋದೆಲ್ಲ ತುಂಬ ಕಟ್ಟಿದೆ, ಬೆಳ್ಳಕ್ಕಾಗಿದೆ ಅಂತಂದರೆ ಜಸ್ಟ್ ಹಾಲನ್ನು ಹಾಕಿ, ಹಾಲನ್ನು ಹಾಕ್ಬಿಟ್ಟು ಸ್ಕ್ರಬ್ಬರ್ನ ತೊಗೊಂಡು ಒಳಗಡೆ ಹೊರಗಡೆ ಎಲ್ಲ ಕ್ಲೀನಾಗಿ ಉಜ್ಕೋಬೇಕಾಗತ್ತೆ. ತುಂಬ ಶ್ರಮ ಪಡೋದು ಬೇಡ, ಹೀಗೆ ಲೈಟಾಗಿ ಉಜ್ಜಿದ್ರೆ ಸಾಕು, ತುಂಬ ಚೆನ್ನಾಗಿ ಕೊಳೆ ಎಲ್ಲ ಹೋಗ್ಬಿಡತ್ತೆ. ಎಷ್ಟೋ ಜನ ಮಹಿಳೆಯರಿಗೆ ಇದೊಂದು ತಲೆನೋವು. ಈ ಸಾಲ್ಟ್ ವಾಟರ್ ಇದ್ದರೆ ಸಿಕ್ಕಾಪಟ್ಟೆ ಕರೆಗಳಾಗ್ತಾ ಇರುತ್ತೆ, ಬೆಳ್ಳಕ್ಕೆ ಟೈಲ್ಸ್ ಮೇಲೆ, ಜಗ್ಗಳಲ್ಲಿ, ಬಕೆಟ್ಗಳಲ್ಲೆಲ್ಲ ಕಲೆ ಅನ್ನೋದಾಗ್ಬಿಡುತ್ತೆ. ಅಂಥ ಟೈಮಲ್ಲಿ ಜಸ್ಟ್ ಹಾಲನ್ನ ತೊಗೊಳ್ಳಿ, ಹಾಲನ್ನ ತೊಗೊಂಡು ಹಾಕಿ ಕ್ಲೀನ್ ಮಾಡ್ಕೊಳ್ಳಿ, ನೀವೇ ಶಾಕ್ ಆಗ್ತೀರಾ. ತುಂಬ ಕೆಲಸ ಎಲ್ಲ ಈಸಿ ಆಗಿಬಿಡುತ್ತೆ ನೀವು ಹಾಲ ಬಳಸಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ. ನೋಡಿ ನಾನು ಜಗ್ಗನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೀರನ್ನು ಹಾಕಿ ತೊಳೆದ ನಂತರ ಸಾಲ್ಟ್ ವಾಟರ್ ಕಲೆ ಅನ್ನೋದೆಲ್ಲ ತುಂಬ ಚೆನ್ನಾಗಿ ಹೋಗಿದೆ. ಇದು ತುಂಬಾ ಹೆಲ್ಪ್ ಆಗುತ್ತೆ, ಖಂಡಿತ ಟ್ರೈ ಮಾಡಿ. ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಬೌಲನ್ನು ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಚೂರು ಚಿಟಿಕೆ ಆಗುವಷ್ಟು ಜವಾದ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಇದು ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ, ಘಮ ಘಮ ಅಂತಿರುತ್ತೆ ಈ ಒಂದು ಪುಡಿ ಅನ್ನೋದು. ಇದರ ಜೊತೆಗೆ ಒಂದು ಸ್ಪೂನ್ ಆಗುವಷ್ಟು, ಅಂದರೆ ಹಿಂಗೆ ಮುಚ್ಚಳದಲ್ಲಿ ಹಾಕ್ತೀರಾ ಅಂದರೆ ಚೂರೇ ಚೂರು ಸ್ಪೂನಿನ ಅಳತೆಗೆ ಬರೋಷ್ಟು ಕಂಫರ್ಟ್ ಲಿಕ್ವಿಡನ್ನು ಕೂಡ ಸೇರಿಸ್ಕೋಬೇಕಾಗತ್ತೆ. ಜವಾದ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಕಂಫರ್ಟ್ ಲಿಕ್ವಿಡನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದೊಳ್ಳೆ ನ್ಯಾಚುರಲ್ ಆಗಿರುವಂಥ ಸಖತ್ತಾಗಿರುವಂಥ ಮನೆಯೆಲ್ಲ ಘಮ ಘಮ ಅನ್ನುವಂಥ ಹೋಮ್ ಫ್ರೆಶ್ನರ್ ಅನ್ನೋದು ರೆಡಿ ಆಗಿಬಿಡುತ್ತೆ. ಇದನ್ನು ಯಾವ ಥರ ಬಳಸೋದು ಅಂತಂದರೆ ಒಂದು ಸ್ಪ್ರೇ ಬಾಟಲ್ಗೆ ಹಾಕ್ಕೋಬೇಕಾಗತ್ತೆ. ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡು ಎಲ್ಲೆಲ್ಲ ಕುತ್ಕೊಳ್ಳೋ ಅಂಥ ಜಾಗಗಳಿರುತ್ತೆ, ಮತ್ತು ಕರ್ಟನೆಲ್ಲ ಹಾಕಿರ್ತೀವಲ್ವ ಅಂಥ ಜಾಗಗಳಲ್ಲಿ,
ಬಾಗ್ಲತ್ರ ಎಲ್ಲ ಕಡೆ ಈ ಥರ ಸ್ಪ್ರೇ ಮಾಡ್ಕೊಳ್ತಾ ಬರಬೇಕಾಗತ್ತೆ. ಏನಪ್ಪ ಇದು ತೇವ ಆಗಿದೆ ಅಂದ್ಕೋಬೇಡಿ, ಗಾಳಿಗೆ ಹಾರ್ಕೊಬಿಡತ್ತೆ, ಬೇಗನೆ ಒಣಗುತ್ತೆ. ಅದ್ರ ಜೊತೆಗೆ ಘಮ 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 ಅಂತಿರುತ್ತೆ ಮನೆಯೆಲ್ಲ. ಖಂಡಿತ ನಿಮ್ಮ ಮನೆಯೆಲ್ಲ ಘಮ ಘಮ ಅಂತ ಅನ್ಬೇಕು ಅಂದರೆ ಈ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿ. ಇದೊಂದು ಒಳ್ಳೆ ಹೋಮ್ ಫ್ರೆಶ್ನರ್ ಆಗಿ ಕೆಲಸ ಮಾಡೇ ಮಾಡುತ್ತೆ. I hope ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿರುವಂಥ ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಯಾವ ಟಿಪ್ ಇಷ್ಟ ಆಯಿತು ಅಂತೇಳಿ ನೀವು ಕಮೆಂಟ್ ಮೂಲಕ ತಪ್ಪದೆ ಬರೆದು ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಕೂಡ ಮಾಡಿ. ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟನ್ನು ಮಾಡಿ. ಮುಂದಿನ ಟಿಪ್ಸ್ ವಿಡಿಯೋದೊಂದಿಗೆ ಆದಷ್ಟು ಬೇಗ ಮತ್ತೆ ಬರುತ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.